ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ವಿರುದ್ಧದ ODI ಸರಣಿ ನಾಳೆಯಿಂದ ಪ್ರಾರಂಭವಾಗಲಿದ್ದು, ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡ್ ತಂಡದ ಪ್ಲೇಯಿಂಗ್ 11 ಹೇಗಿರಲಿದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎರಡೂ ತಂಡಗಳು ವಡೋದರದಲ್ಲಿ ಯಾವ ಪ್ಲೇಯಿಂಗ್ 11 ಇಳಿಸ್ತವೆ ಅಂತ ನೋಡಿದರೆ, ನಮ್ಮ ಇಂಡಿಯಾದಲ್ಲಿ ಆರಂಭಿಕರಾಗಿ ರೋಹಿತ್ ಶರ್ಮಾ ಹಾಗೆ ಶುಭ್ಮನ್ ಗಿಲ್ ಅನ್ನ ನಾವು ಕಾಣಬಹುದು. ರೋಹಿತ್ ಅವರ ಬಿಗ್ ಹಿಟ್ಟಿಂಗ್ ಹಾಗೆಯೇ ಶುಭ್ಮನ್ ಗಿಲ್ ನಾಯಕನಾಗಿರುತ್ತಾರೆ. ಮೂರನೇ ಕ್ರಮಾಂಕದಲ್ಲಿ ಮತ್ತಾರು ಅಲ್ಲ, ಒನ್ ಅಂಡ್ ಓನ್ಲಿ ವಿರಾಟ್ ಕೊಹ್ಲಿ ಅವರ ಜೊತೆ ನಾಲ್ಕನೇ ಕ್ರಮಾಂಕದಲ್ಲಿ ಶ್ರೇಯಸ್ ಅಯ್ಯರ್ ಅನ್ನ ನಾವು ಕಾಣಬಹುದಾಗಿದೆ ಬಂಧುಗಳೇ. ಮತ್ತು ಆರನೇ ಕ್ರಮಾಂಕದಲ್ಲಿ ನಾವು ಗಮನಿಸೋದಾದರೆ KL Rahul wicket keeper ಆಗಿ, ಆಲ್ರೌಂಡರ್ ರವೀಂದ್ರ ಜಡೇಜಾ ಕೂಡ ಈ ಒಂದು ಪ್ಲೇಯಿಂಗ್ 11ನಲ್ಲಿ ಆರನೇ ಆಟಗಾರರಾಗಿ ಸ್ಥಾನ ಪಡೆಯುತ್ತಾರೆ. ಆದರೆ ವಾಷಿಂಗ್ಟನ್ ಸುಂದರ್ ಮತ್ತು ನಿತೀಶ್ ರಾಣಾ ನಡುವೆ ಪೈಪೋಟಿ ಇದ್ದು, ಇಬ್ಬರಲ್ಲಿ ಯಾರು ಆಯ್ಕೆ ಆಗ್ತಾರೆ ಪ್ಲೇಯಿಂಗ್ 11ಗೆ ನೋಡೋಣ. ನಂತರ ನಾವು ಗಮನಿಸೋದಾದರೆ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಸಾಮರ್ಥ್ಯ ಹೊಂದಿರುವ ನಿತೀಶ್ ರಾಣಾ ಭಾರತ ತಂಡದಲ್ಲಿ ಸ್ಥಾನ ಪಡೆಯಲಿದ್ದಾರೆ. ನಂತರ ನಾವು ಬೌಲಿಂಗ್ ವಿಭಾಗವನ್ನು ಗಮನಿಸಿದರೆ ಕುಲದೀಪ್ ಯಾದವ್ ಸ್ಪಿನ್ ಬೌಲರ್ ಹಾಗೆಯೇ ಹರ್ಷದೀಪ್ ಸಿಂಗ್ ಎಡಗೈ ವೇಗಿ ಆಗಿರುವ ಕಾರಣದಿಂದಾಗಿ ಭಾರತ ತಂಡದಲ್ಲಿ ಖಂಡಿತವಾಗಿಯೂ ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಪಡೆದು ತೀರುತ್ತಾರೆ. ಅವರ ಜೊತೆ ನಮ್ಮ ಮೊಹಮ್ಮದ್ ಸಿರಾಜ್ ಕೂಡ ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಪಡೆಯುವ ಸಾಧ್ಯತೆ ಹೆಚ್ಚಿದೆ. ನ್ಯೂಜಿಲೆಂಡ್ ತಂಡದ ಪ್ಲೇಯಿಂಗ್ 11 ಅನ್ನು ಗಮನಿಸಿದರೆ ಅದ್ಭುತವಾಗಿರಲಿದೆ. ಏಕೆಂದರೆ ಉತ್ತಮ ಆಲ್ರೌಂಡರ್ಗಳನ್ನು ಹೊಂದಿರುವ ಈ ತಂಡ ತನ್ನ ಆರಂಭಿಕ ಆಟಗಾರರಾಗಿ ಡೆವಿನ್ ಕಾನ್ವೆ ವಿಕೆಟ್ ಕೀಪರ್ ಹಾಗೆಯೇ ವಿಲ್ ಯಂಗನ್ನು ಆರಂಭಿಕ ಆಟಗಾರರಾಗಿ ಕಣಕ್ಕೆ ಇಳಿಸುವ ಸಾಧ್ಯತೆ ಹೆಚ್ಚಿದೆ. ಈ ಇಬ್ಬರು ಅದ್ಭುತ ಆಟಗಾರರಾಗಿರುವುದರಿಂದ ಇವರಿಗೆ ಸ್ಥಾನ ಖಚಿತವಾಗಿದೆ. ಮೂರನೇ ಕ್ರಮಾಂಕದಲ್ಲಿ ಈ ಒಂದು ತಂಡ ಹೆನ್ರಿ ನಿಶಲ್ ಹಾಗೆಯೇ ಡ್ಯಾರಿಯಲ್ ಮಿಚೆಲ್ ಅನ್ನು ಇಳಿಸಲಿದೆ. ಇವರು ಅದ್ಭುತ ಹಿಟ್ಗಳನ್ನು ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿರುವ ಆಟಗಾರರಾಗಿದ್ದಾರೆ. ಆ ನಂತರದ ಸ್ಥಾನದಲ್ಲಿ ಫಿಲಿಪ್ಸ್, ಅದ್ಭುತ ODI batsman ಆಗಿರುವ ಫಿಲಿಪ್ಸ್ ಅವರ ಸ್ಥಾನ ಫಿಕ್ಸ್. ನಂತರ ನಾವು ಗಮನಿಸಿದರೆ ನಾಯಕ ಮಿಚೆಲ್ ಬ್ರೇಕ್ವೆಲ್ ಹಾಗೆಯೇ ಜಂಗ್ ಫಾರೂಕೀಸ್ ಇವರು ಆಯ್ಕೆಯಾಗುವುದು ಖಚಿತವಾಗಿದ್ದು, ಇವರು ಆಲ್ರೌಂಡರ್ ವಿಭಾಗದಿಂದ ಆಯ್ಕೆಯಾಗುವ ಸಾಧ್ಯತೆ ಹೆಚ್ಚಿದೆ. ಜೊತೆಗೆ ಈ ಒಂದು ತಂಡದಲ್ಲಿ ನಾವು ಗಮನಿಸುವುದಾದರೆ ಆಲ್ರೌಂಡರ್ ಆದಂಥ ಜೋಶ್ ಕ್ಲಾರ್ಕ್ಸನ್ ಹಾಗೆಯೇ ಜಾರ್ಜ್ ಡೆನೆಲೆಕ್ಸ್ ಇವರು ಬೌಲಿಂಗ್ ವಿಭಾಗದಲ್ಲಿ ಸ್ಪಿನ್ನರ್ ಆಗಿ ಆಯ್ಕೆಯಾಗುವುದು ಖಚಿತವಾಗಿದ್ದು, ವಿಶೇಷವಾಗಿ ಭಾರತೀಯ ಮೂಲದ ಯಂಗ್ ಬೌಲರ್ ಆದಂತಹ ಆದಿತ್ಯ ಅಶೋಕ್ ಅವರ ಜೊತೆಗೆ ಜೆಮಿಸನ್ ಈ ಒಂದು ತಂಡದಲ್ಲಿ ಸ್ಥಾನ ಪಡೆಯುವುದು ಖಚಿತವಾಗಿದೆ. ನ್ಯೂಜಿಲೆಂಡ್ ತಂಡವು ಅದ್ಭುತವಾಗಿದ್ದು, ಭಾರತ ತಂಡ ಖಂಡಿತವಾಗಿಯೂ ಹಾರ್ದಿಕ್ ಪಾಂಡ್ಯನಂತಹ ಅತ್ಯುತ್ತಮ ಆಲ್ರೌಂಡ್, ಬುಮ್ರಾನಂತಹ ಯಾರ್ಕರ್ ಕಿಂಗ್ ಅನ್ನ ಈ ಒಂದು ಸರಣಿಯಲ್ಲಿ ಮಿಸ್ ಮಾಡಿಕೊಳ್ಳಲಿದೆ. ಜೊತೆಗೆ ಆಲ್ರೌಂಡರ್ ಆದಂಥ ಅಕ್ಷರ್ ಪಟೇಲ್ ಕೂಡ ಈ ಒಂದು ತಂಡದಲ್ಲಿ ಆಡ್ತಾ ಇಲ್ಲ. ಹಾಗಾಗಿ ನ್ಯೂಜಿಲೆಂಡ್ಗೆ ಹೋಲಿಸಿದರೆ ಮಂಕಾಗಿರುತ್ತೆ. ಜೊತೆಗೆ ಈ ಒಂದು ODI ಸರಣಿಯಲ್ಲಿ 3 ಏಕದಿನ ಪಂದ್ಯಗಳು ನಡೆಯಲಿದ್ದು, 11 ಜಾನ್ ವಡೋದರದಲ್ಲಿ ಆರಂಭವಾದಂತಹ ಈ ಪಂದ್ಯ 14 ಜಾನ್ನಲ್ಲಿ ಇಂದೋರ್ನಲ್ಲಿ ಎರಡನೇ ಏಕಪಂದ್ಯವನ್ನು ನಾವು ಗಮನಿಸಬಹುದಾಗಿದೆ. 18 ಜಾನ್ನಲ್ಲಿ ರಾಜ್ಕೋಟ್ ಮೂಲಕ ಈ ಒಂದು ಪಂದ್ಯ ಮುಕ್ತಾಯಗೊಳ್ಳಲಿದೆ. ಈ ಒಂದು ಸರಣಿ ಭಾರತ ಅದ್ಭುತವಾದ ಪ್ರದರ್ಶನವನ್ನು ನೀಡುತ್ತಾ ಯಾವೆಲ್ಲ ಆಟಗಾರರು ಈ ಒಂದು ಸರಣಿಯಲ್ಲಿ ಮಿಂಚಬಹುದು ಅಂತ ನಿಮಗೆ ಅನ್ನಿಸ್ತಾ ಇದೆ? ಈ ಒಂದು ಸರಣಿ ಯಾರ ಕೈವಶವಾಗಬಹುದು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಬಂಧುಗಳೇ.